ಶಾರದಮ್ಮ ಮತ್ತೆ ಅನು ಅನ್ನೋ ಅತ್ತೆ ಸೊಸೆಯರಿಬ್ರು ಇರ್ತಾರೆ. ಆದರೆ ಸೊಸೆ ಹೆಂಗಿರ್ತಾಳೆ ಅಂದರೆ ಕಿಲಾಡಿ ಸೊಸೆ ಇರ್ತಾಳೆ. ಅತ್ತೆ ಹೇಳಿದ ಕೆಲಸ ಅಷ್ಟೇ ಮಾಡುವಂತ ಈ ಸೊಸೆ ಇರ್ತಾಳೆ. ಬನ್ನಿ ಈ ಸ್ಟೋರಿ ಹೆಂಗಿದೆ ಅಂತ ನೋಡಿ ನೀವೇ. ಏ ಅನು, ರಾತ್ರಿ ನೀನು ಸಾಂಬಾರ್ ಅಷ್ಟೇ ಮಾಡಿದ್ಯಾ, ಅದ್ರ ಜೊತೆಗೆ ಅನ್ನನೇ ಮಾಡಿಲ್ವಲ್ಲ ನೀನು? ಅತ್ತೆ ನೀವೇ ಹೇಳಿದ್ರಲ್ಲ ಸಾಂಬಾರ್ ಅಷ್ಟೇ ಮಾಡ್ಬಿಡು ಅಂತ, ಅದಕ್ಕೆ ನಾನು ಸಾಂಬಾರ್ ಅಷ್ಟೇ ಮಾಡಿಬಿಟ್ಟೆ. ಮತ್ತೆ ನೀನೇನೇ ತಿಂದೆ? ಸಾಂಬಾರ್ ಅಷ್ಟೇ ಕುಡ್ದ್ಯಾ? ಮತ್ತೆ ಏನ್ ತಿಂದೆ ನೀನು ಅದ್ರ ಜೊತೆಗೆ? ಅತ್ತೆ ಮಧ್ಯಾಹ್ನ ಮಾಡಿದ ಮುದ್ದೆ ಇತ್ತಲ್ವಾ, ಮುದ್ದೆ ಜೊತೆಗೆ ನಾನು ಸಾಂಬಾರ್ ಹಾಕೊಂಡು ತಿಂದ್ಬಿಟ್ಟೆ. ತಾನು ಮುದ್ದೆ ತಿಂದು ನಮ್ಗೆ ಅನ್ನ ಮಾಡದೆ ಉಪವಾಸ ಮಲಗಿಸಿದಾಳೆ. ಮಾಡ್ತೀನಿ ಅವಳಿಗೆ. ಅಲ್ಲ, ಮುದ್ದೆ ಎಷ್ಟಿದೆ ಅನ್ನ ಎಷ್ಟಿದೆ ಅಂತ ನೋಡೋಕ್ಕಾಗಲ್ವಾ ನಿನ್ಗೆ? ನೀನಷ್ಟೇ ತಿಂದ್ಬಿಟ್ಟು ಮಲ್ಕೊಂಡ್ಬಿಟ್ರೆ ಆಯ್ತಾ? ಅತ್ತೆ ನೀವೇ ಹೇಳಿದ್ರಲ್ಲ ಸಾಂಬಾರ್ ಅಷ್ಟೇ ಮಾಡು ಅಂತ, ಅದಕ್ಕೆ ನಾನು ಸಾಂಬಾರ್ ಅಷ್ಟೇ ಮಾಡಿದೆ. ಏ ಪೆದ್ದ ಮುಂಡದೆ, ನಾನು ನಿನಗೆ ಅನ್ನ ಸಾಂಬಾರ್ ಎರಡು ಮಾಡು ಅಂತ ಹೇಳಿದ್ರು, ಕಿವಿ ಎಲ್ಲಿಟ್ಕೊಂಡಿದ್ದೆ ನೀನು? ಅಯ್ಯೋ ಅತ್ತೆ, ನನಗೆ ಅನ್ನ ಮಾಡು ಅಂತ ಹೇಳೋದು ಕೇಳಿಸ್ಲೇ ಇಲ್ಲ, ಸಾಂಬಾರ್ ಅಷ್ಟೇ ಮಾಡು ಅಂದಿದ್ದು ಕೇಳಿಸ್ತು, ಅದಕ್ಕೆ ಅಷ್ಟೇ ಮಾಡಿಟ್ಟೆ ನಾನು. ಅಲ್ಲ, ನೀನ್ ಪಾತ್ರೆ ತೆಗೆದು ನೋಡಲ್ವಾ ಅನ್ನ ಎಷ್ಟಿದೆ ಸಾಂಬಾರ್ ಎಷ್ಟಿದೆ ಅಂತ? ಏನ್ ನಾನು ಹೇಳಿದ್ದಷ್ಟೇ ಮಾಡ್ತೀಯಲ್ಲ ನೀನು? ಆ ಬೇರೆ ಏನ್ ಕೆಲಸ ಇದೆ? ಮಿಕ್ಕಿದ ಕೆಲಸ ಯಾರು ನಿಮ್ಮ ಅಪ್ಪ ಬಂದ್ ಮಾಡ್ತಾರಾ ಇಲ್ಲಿ? ಅಯ್ಯೋ ಅತ್ತೆ, ನೀವೇ ಹೇಳಿದಲ್ವಾ ನಾನು ಎಷ್ಟು ಹೇಳ್ತೀನಿ ಅಷ್ಟೇ ಮಾಡಬೇಕು, ಜಾಸ್ತಿ ಕೆಲಸ ಏನು ಮಾಡ್ಕೊಡ್ದು ಅಂತ. ಅದಕ್ಕೆ ನಾನು ನೀವು ಎಷ್ಟು ಹೇಳಿದ್ರೆ ಅಷ್ಟೇ ಮಾಡಿದೆ ಅಪ್ಪ. ಆಯ್ತು, ಎಲ್ಲ ನನ್ನ ಕರ್ಮ, ನಿನ್ನಂತ ಮೂದೇವಿ ಸೊಸೆ ಕೂಡಿದ್ಲಲ್ಲ ನನಗೆ, ಇನ್ನೇನ್ ಮಾಡೋದು? ಹೋಗು ಕಾಫಿ ತಗೊಂಡ್ ಬಾ. ಅತ್ತೆ, ನನಗೆ ನೀವೆಲ್ಲ ಹಿಂಗೆ ಬೈಬೇಡಿ, ನಾನು ನಿಮ್ಗೆ ತುಂಬಾ ರೆಸ್ಪೆಕ್ಟ್ ಕೊಡ್ತೀನಿ. ನೀವು ಹೇಳಿದ ಕೆಲಸ ಅಷ್ಟೇ ಅತ್ತೆ ನಾನು ಮಾಡೋದು, ಜಾಸ್ತಿ ಏನು ಮಾಡಲ್ಲ. ಸರಿ ಆಯ್ತು, ನಾನು ಕಾಫಿ ಮಾಡ್ಕೊಂಡು ಬರ್ತೀನಿ. ಇವಳಿಗೆ ನಾನು ಯಾಕಾದ್ರೂ ಹೇಳಿದ್ನೋ ನಾನು ಹೇಳಿದ ಕೆಲಸ ಅಷ್ಟೇ ಮಾಡು ಅಂತ, ಅದನ್ನೇ ಹಿಡ್ಕೊಂಡು ನನ್ನ ಜೀವ ತಿಂತಾಳೆ ದಿನ. ಸೊಸೆ ಆ ಕಡೆಯಿಂದ ಕಾಫಿ ತಗೊಂಡ್ ಬರ್ತಾಳೆ. ಅತ್ತೆ ತಗೊಳ್ಳಿ ಕಾಫಿ ರೆಡಿ. ಏಯ್ ಮೂದೇವಿ, ಬರೀ ಕಾಫಿ ಅಷ್ಟೇ ತಂದಿದೆಯಲ್ಲೇ, ದಿನ ಹೇಳ್ಬೇಕೆ ನಿನ್ಗೆ? ಜೊತೆಗೆ ನಾನು ನೀರು ಕುಡಿದು ಫಸ್ಟ್ ನೀರು ಕುಡಿದು ಆಮೇಲೆ ಕಾಫಿ ಕುಡಿತೀನಿ ಅಂತ ನಿನಗೆ ಗೊತ್ತಿಲ್ವಾ? ಫಸ್ಟ್ ನೀರು ತಗೊಂಡು ಎರಡು ಜೊತೆಗೆ ತಗೊಂಡ್ ಬಂದ್ರೆ ಆಯ್ತಲ್ವಾ? ಬರೀ ಕಾಫಿ ಅಷ್ಟೇ ಹಿಡ್ಕೊಂಡು ಬಂದಿದ್ಯಲ್ಲ ಇಲ್ಲಿ. ಅಯ್ಯೋ ಅತ್ತೆ, ಮರ್ತೋಯ್ತು ನನಗೆ, ನೀವು ಕಾಫಿ ಅಷ್ಟೇ ತಗೊಂಡ್ ಬಾ ಅಂದ್ರಲ್ವಾ, ಅದಕ್ಕೆ ನಾನು ಕಾಫಿ ಅಷ್ಟೇ ತಗೊಂಡ್ ಬಂದೆ. ಇರಿ 2 ಮಿನಿಟ್ಸ್ ಹೋಗಿ ನೀರು ತಗೊಂಡ್ ಬಂದ್ಬಿಡ್ತೀನಿ. ಲೇ ಪೆದ್ದು ಸೊಸೆ, ನೀನ್ ಎಲ್ಲಿಂದ ನನಗೆ ಕೂಡಿದ್ಯೆ? ದಿನ ನಾನು ಕೇಳ್ಬೇಕು ನಿಂಗೆ ಪ್ರತಿ ಸತ, ಒಂದು ಕಾಫಿ ತಗೊಂಡ್ ಬಂದಾಗ ನೀರು ತಗೊಂಡ್ ಬಂತ ಮತ್ತೆ ನಿಂಗೆ ದಿನ ದಿನ ಹೇಳ್ಬೇಕಾ? ಒಂದ್ಸತಿ ಹೇಳಿದ್ರೆ ಅರ್ಥ ಆಗಲ್ವಾ ನಿನ್ಗೆ? ಥೂ, ಏನ್ ತಲೆ ತಿನ್ನುತ್ತೀಯಾ? ಅಯ್ಯೋ ಅತ್ತೆ, ಕ್ಷಮಿಸ್ಬಿಡಿ. ಇದೇ ನಿಮಗೆ ಗೊತ್ತಿಲ್ವಾ ನಾನು ನಿಮ್ಮನ್ನ ತುಂಬಾ ಪಾಲಿಸ್ತೀನಿ ಅಂತ? ನೀವು ಹೇಳಿದ ಕೆಲಸ ಅಷ್ಟೇ ನಾನು ಮಾಡೋದು. ನೀವು ನೀರು ಮತ್ತೆ ಕಾಫಿ ಎರಡು ತಗೊಂಡ್ ಬಂದಿದ್ರೆ ನಾನು ಎರಡನ್ನೂ ಜೊತೆಗೆ ಒಟ್ಟಿಗೆ ತಗೊಂಡ್ ಬರ್ತಿದ್ನಪ್ಪ. ನೀವು ಕಾಫಿ ಅಷ್ಟೇ ಹೇಳಿದ್ರೆ ಅದಕ್ಕೆ ನಾನು ಕಾಫಿ ಅಷ್ಟೇ ತಗೊಂಡ್ ಬಂದೆ. ಸೊಸೆ ಮತ್ತೆ ಅಲ್ಲಿಂದ ನೀರು ತರಕ್ ಹೋಗ್ತಾಳೆ. ಮರುದಿನ ಶಾರದಮ್ಮನ ಮನೆಗೆ ಅವ್ರ ನೆಂಟರು ಬರೋರು ಇರ್ತಾರೆ. ಏ ಅನು, ಬಾರೆ ಇಲ್ಲಿ, ಏನ್ ಮಾಡ್ತಾ ಇದೀಯ ನೀನು? 24 ಗಂಟೆನೂ ಆ ಮೊಬೈಲಲ್ಲಿ ಹಿಡ್ಕೊಂಡು ಕೂತ್ಬಿಡ್ತೀಯ, ಅದ್ರಲ್ಲಿ ಏನ್ ನೋಡ್ತೀಯೋ ಏನೋ. ಸುಡ್ಗಾರ್ ಮೊಬೈಲ್ ಯಾಕೆ ಕಂಡಿಡಿದ್ರೋ ಏನೋ ಅದನ್ನ. ಅತ್ತೆ, ನನಗೇನಾದ್ರೂ ಅನ್ನಿ ಸಹಿಸ್ಕೊತೀನಿ, ಆದ್ರೆ ನನ್ನ ಮೊಬೈಲ್ಗೆ ಏನಾದ್ರು ಅಂದ್ರೆ ನಾನು ಮಾತ್ರ ಸಹಿಸಲ್ಲ. ಅಯ್ಯ ನಿನ್ನ ಮೊಬೈಲಿಗೆ ಬೆಂಕಿ ಹಚ್ಬೇಕು ಅದಕ್ಕೆ. ಯಾಕತ್ತೆ ಹಾಗಂತೀರಾ? ನೀವು ಹೇಳಿದ ಕೆಲಸ ನಾನು ಅಚ್ಚುಕಟ್ಟಾಗಿ ನಿಭಾಯಿಸಲ್ವಾ? ಯಾಕೆ ಬೈತೀರಾ ನನಗೆ? ನಾನೆಲ್ಲ ಕೆಲಸ ಮುಗಿಸ್ಕೊಂಡು ನಾನು ಮೊಬೈಲ್ ಹಿಡ್ಕೊಂಡಿರ್ತೀನಿ ಅಷ್ಟೇ ಅಲ್ವಾ? ಹ್ಞೂ ಆಯ್ತು ಬಿಡು, ಸರಿ ಅದು ಬಿಡು. ಇವಾಗ ನಮ್ಮ ಮನೆಗೆ ಇವತ್ತು ನೆಂಟರು ಬರೋರಿದ್ದಾರೆ, ಅಂದ್ರೆ ನಿಮ್ಮ ಮಾವ ಅವರ ತಂಗಿ ತಂಗಿ ಗಂಡ ಬರ್ತಾರೆ. ಅವ್ರಿಗೆ ಚೆನ್ನಾಗಿ ಅಡುಗೆ ಮಾಡಿ ಬಡಿಸ್ಬೇಕು, ನೆನಪಿದೆಯಾ ತಾನೇ?
ಇದೊಂದು ಕೆಲಸ ನನಗೆ. ಆಯ್ತು ಅತ್ತೆ, ಮಾಡ್ತೀನಿ. ಅತ್ತೆ, ನಾನು ಒಬ್ಬಳೇ ಅಷ್ಟೊಂದು ಅಡುಗೆ ಹೇಗೆ ಮಾಡೋದು? ನೀವು ನನಗೆ ಹೆಲ್ಪ್ ಮಾಡಿ. ಅಯ್ಯೋ ಪುಣ್ಯಾತ್ಕಿತ್ತಿ, ಹೆಲ್ಪ್ ಮಾಡಲಿಲ್ಲ ಅಂದ್ರೆ ನೀನು ನಮ್ಮ ಅತ್ತಿಗೆ ಮತ್ತು ಅತ್ತಿಗೆ ಗಂಡನಿಗೆ ಸರಿಯಾಗಿ ಊಟ ಮಾಡಿಸ್ಬಿಡ್ತೀಯ. ಮಾಡ್ತೀನಮ್ಮ, ಮಾಡ್ತೀನಿ. ಯಾಕತ್ತೆ ಹೀಗಂತೀರಾ? ನಿಮಗೆ ಡೈಲಿ ನಾನು ಚೆನ್ನಾಗಿ ಊಟ ಮಾಡಿಸಲ್ವ ಹಾಗಾದ್ರೆ? ಮಾಡಿಸ್ತೀಯಮ್ಮ, ನಾವು ಹೇಳಿದ್ದಷ್ಟೇ ನೀನು ಮಾಡ್ತೀಯ. ಹೆಚ್ಚಿಗೆ ಕೆಲಸ ಏನಾದರೂ ಮಾಡ್ತೀಯಾ ನೀನು? ಸರಿ ಸರಿ, ಇವತ್ತು ನೋಡಿ ನನ್ನ ಕೈ ಚಳಕ. ನಿಮ್ಮ ಅತ್ತಿಗೆ ಮತ್ತು ನಿಮ್ಮ ಮಾವ ನಮ್ಮ ಮನೆ ಊಟ ತಿಂದು 20 ಸತಿ ನೆನೆಸ್ಬೇಕು. ನೋಡ್ತೀನಿ. ಸರಿ ಅತ್ತೆ, ಇವಾಗ ಹೇಳಿ ಏನೇನು ಅಡುಗೆ ಮಾಡಬೇಕು ಅಂತ. ಚಪಾತಿ ಮಾಡು, ಅದ್ರ ಜೊತೆಗೆ ಬೆಂಡೆಕಾಯಿ ಪಲ್ಯ ಮಾಡು. ಮತ್ತೆ ಅದು ಯಾರ್ದೋ ಫೋನ್ ಬರ್ತಾ ಇದೆ. ಹಲೋ, ಹಾ ಅತ್ತಿಗೆ ಹೇಳಿ, ಎಲ್ಲಿದ್ದೀರಾ? ಬರ್ತಾ ಇದ್ದೀರಾ? ಬಸ್ಸಲ್ಲಿ ಕೂತಿದ್ದೀರಾ? ಸರಿ ಬನ್ನಿ ಹಾಗಿದ್ರೆ. ಮತ್ತೆ ಇದು ಮಾವ ಏನ್ ಮಾಡ್ತಾ ಇದ್ದಾರೆ? ಹುಷಾರಾಗಿ ಬನ್ನಿ. ಬಂದ ತಕ್ಷಣ ಒಂದು ಫೋನ್ ಮಾಡಿ, ನಾನೇ ಬಂದು ಪಿಕ್ ಮಾಡ್ಕೊಂಡು ಬರ್ತೀನಿ ನಿಮ್ಮನ್ನ. ಹಾ ಸರಿ ಸರಿ, ಅವ್ರು ಬರ್ತಾ ಇದಾರಂತೆ, ಹೋಗು ಬೇಗ ಬಾ, ನೀನೆಲ್ಲ ಅಡುಗೆಯು ತಯಾರಿ ಮಾಡ್ಕೋ. ನಾನು ಬರ್ತೀನಿ. ಸ್ವಲ್ಪ ನಾನು ಇಲ್ಲೇ ಹೊರಗೆ ಹೋಗ್ಬೇಕು, ಅಂದ್ರೆ ನಮ್ಮ ಅತ್ತಿಗೆಗೆ ಒಂದು ಹೊಸ ಸೀರೆ ತರಬೇಕು ಅಂತ ಅನ್ಕೊಂಡಿದ್ದೀನಿ. ಹೋಗಿ ಬೇಗ ಬೇಗ ರೆಡಿ ಮಾಡ್ಕೋ, ಅಷ್ಟೊಳಗೆ ನಾನು 10 ನಿಮಿಷದಲ್ಲಿ ಹೋಗಿ ಬಂದ್ಬಿಡ್ತೀನಿ, ಆಯ್ತಾ? ಸರಿ ಅತ್ತೆ, ಆಯ್ತು. ಅಮ್ಮ ಮಹಾತಾಯಿ, ನಿನ್ನ ಮದುವೆ ಆದ್ಮೇಲಿಂದ ಅವರು ಮೊದಲನೇ ಸರಿ ನಮ್ಮ ಮನೆಗೆ ಬರ್ತಾ ಇದ್ದಾರೆ. ಏನು ಎಡವಟ್ಟು ಮಾಡಬೇಡಮ್ಮ, ಚೆನ್ನಾಗಿ ಅಡುಗೆ ಮಾಡು ಆಯ್ತಾ? ಅಯ್ಯೋ ಅತ್ತೆ, ನೀವು ಚಿಂತೆ ಬಿಡಿ, ನಾನಿದ್ದೀನಿ ಅಲ್ವಾ, ಅಷ್ಟೇ. ಅತ್ತೆ ಸೊಸೆಗೆ ಬರೀ ಚಪಾತಿ ಮತ್ತು ಬೆಂಡೆಕಾಯಿ ಪಲ್ಯ ಮಾಡು ಅಂತ ಅಷ್ಟೇ ಹೇಳ್ತಾರೆ. ಅದ್ರ ಜೊತೆಗೆ ಪಾಯಸ, ಅನ್ನ, ಸಾಂಬಾರು, ಉಪ್ಪಿನಕಾಯಿ, ಹಪ್ಪಳ ರೆಡಿ ಮಾಡು ಅಂತ ಹೇಳೋದೇ ಮರ್ತು ಬಿಡ್ತಾರೆ. ಅಷ್ಟರಲ್ಲಿ ಫೋನ್ ಬಂದ್ಬಿಡುತ್ತಲ್ವಾ, ಅದಕ್ಕೆ ಸೊಸೆ ಏನು ಅವಾಂತರ ಮಾಡ್ತಾಳೆ ನೋಡೋಣ. ಎಲ್ಲರೂ ಮಧ್ಯಾಹ್ನ ಊಟಕ್ಕೆ ತಯಾರಾಗ್ತಾರೆ. ಅನು ಬಾ, ಬೇಗ ಬೇಗ ಬಡಿಸ್ಬಾರಮ್ಮ, ಅತ್ತೆ ಮಾವ ತುಂಬಾ ಹಸ್ಕೊಂಡಿದ್ದಾರೆ. ಹಾ ಅತ್ತೆ ಬಂದೆ. ಆಂಟಿ, ಅಂಕಲ್, ಮೀಲ್ಸ್ ರೆಡಿ ಇದೆ, ನೀವು ಇವತ್ತು ತಿಂದ್ರೆ ಕಳ್ದೋಗ್ತೀರಾ. ಹ್ಞೂನಮ್ಮ, ನಾವು ಕಾಯ್ತಾ ಇದೀವಿ, ಬೇಗ ಬೇಗ ಬಡಿಸು ಮತ್ತೆ. ಹಾ ತಗೊಳ್ಳಿ, ಊಟ ಮಾಡಿ. ಹಾ ತುಂಬಾ ಚೆನ್ನಾಗಿದೆ, ಪಲ್ಯ ಮತ್ತೆ ಚಪಾತಿ ತುಂಬಾ ಚೆನ್ನಾಗಿ ಮಾಡಿದ್ದಾಳೆ ಶಾರದಮ್ಮ. ನೀನಂತೂ ಪುಣ್ಯ ಮಾಡಿದ್ಯಾ ನಿನ್ ಸೊಸೆ ಕೈಯಿಂದ ಊಟ ಮಾಡಕ್ಕೆ. ಅಬ್ಬಾ, ಇವಾಗ ಅದು ಒಂದು ಚೆನ್ನಾಗಿ ಕೆಲಸ ಮಾಡಿದಾಳೆ, ಏನು ಎಡವಟ್ಟು ಮಾಡಿಲ್ಲ ನನ್ನ ಸೊಸೆ. ಹಾ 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 ಅತ್ತಿಗೆ ಚೆನ್ನಾಗಿ ಮಾಡಿದಾಳೆ. ಅನು ಹೋಗಮ್ಮ, ಅನ್ನ ಸಾಂಬಾರು ತಗೊಂಡ್ ಬಾ. ಅತ್ತೆ, ನಾನು ಅನ್ನ ಸಾಂಬಾರು ಮಾಡಿಲ್ಲ. ಅಯ್ಯೋ, ಎಡವಟ್ಟು ಮಾಡಿಲ್ಲ ಅನ್ಕೊಂಡೆ, ಮಾಡ್ಬಿಟ್ಲಲ್ಲಪ್ಪ. ಅಲ್ಲ, ನನಗೆ ಹೇಳಿಲ್ವಾನು ಅನ್ನ ಸಾಂಬಾರು, ಹಪ್ಪಳ, ಉಪ್ಪಿನಕಾಯಿ, ಚಪಾತಿ ಪಲ್ಯ ಮಾಡಿಟ್ಟಿರು ಅಂತ? ಇಲ್ಲ ಅತ್ತೆ, ನೀವು ಅನ್ನ ಸಾಂಬಾರು ಅಷ್ಟೇ ಮಾಡಕ್ ಹೇಳಿದ್ದು. ಅಷ್ಟೊತ್ತಿಗೆ ಫೋನ್ ಬಂತು, ನೀವು ಸೀರೆ ತರಕ್ಕೆ ಅಂತ ಅಂಗಡಿ ಹೊರಟೋದ್ರಿ. ನೆಂಟ್ರ ಮುಂದೆ ಮರ್ಯಾದೆ ತೆಗಿಯೋ ಕೆಲಸ ಮಾಡ್ಬಿಟ್ಟು. ಇರ್ಲಿ ಬಿಡು, ಇರ್ಲಿ ಬಿಡು ಶಾರದಾ ಆಂಟಿ, ನಡೆಯುತ್ತೆ. ಚಪಾತಿ ಪಲ್ಯ ಅಷ್ಟೇ ಸಾಕು, ಹೊಟ್ಟೆ ತುಂಬಿತು. ಅಯ್ಯೋ ಅತ್ತಿಗೆ, ಹಂಗಂದ್ರೆ ಹೆಂಗೆ? ಅನ್ನ ಸಾಂಬಾರು ಆಗಿದ್ರೆ ಫುಲ್ ಹೊಟ್ಟೆ ತುಂಬ್ತಾ ಇತ್ತು. ಜೊತೆಗೆ ಇವಳು ಸಿಹಿ ಕೂಡ ಮಾಡಿಲ್ಲ, ಪಾಯಸ ಮಾಡು ಅಂತ ಹೇಳಿದೆ. ಅಯ್ಯೋ ಅತ್ತೆ, ನೀವು ನಂಗೇನು ಹೇಳಿಲ್ಲ, ಅನ್ನ ಸಾಂಬಾರು ಅಷ್ಟೇ ಹೇಳಿದ್ರೆ. ನಿಮ್ಗೆ ಗೊತ್ತಿಲ್ವಾ ನಿಮ್ಮ ಮಾತನ್ನ ನಾನು ದಾಟಲ್ಲ ಅಂತ? ನೀವು ಮೊದಲೇ ಎಲ್ಲ ಹೇಳ್ಬೇಕಾಗಿತ್ತು ನನಗೆ. ಅಯ್ಯೋ ಅನು, ಇರ್ಲಿ ಬಿಡಮ್ಮ, ನಮ್ಮ ಅತ್ತಿಗೆ ಹೋಗ್ಲಿ, ಮಾಡ್ತೀನಿ ಅವಳಿಗೆ. ಊಟ ಎಲ್ಲ ಮುಗಿಸಿ ಶಾರದಮ್ಮನ ಅತ್ತಿಗೆ ಮತ್ತು ಮಾವ ಊರಿಗೆ ಹೊರಟೋಗ್ತಾರೆ. ಅತ್ತೆ ಒಂದಿನ ಸುಮ್ಮನೆ ಹೀಗೆ ಕೂತಿರುವಾಗ ಅವ್ರಿಗೆ BP ಜಾಸ್ತಿ ಆಗಿ ತಲೆ ತಿರುಗಿ ಬಿದ್ದುಬಿಡ್ತಾರೆ. ಅಮ್ಮ ಅತ್ತೆ ಜೋರಾಗಿ ಕಿರ್ಚಿದ್ದನ್ನ ಕೇಳಿಸ್ಕೊಂಡೂ ಸೊಸೆ ಏನು ಮಾತಾಡೋದಿಲ್ಲ, ಏನು ಹೇಳೋದೂ ಇಲ್ಲ. ಸೊಸೆ ಹೊರಗೆ ಬಂದು ನೋಡಿನೂ ಅವಳೇನು ಮಾತಾಡೋದು ಇಲ್ಲ. ಯಾಕಂದ್ರೆ ಅವಳು ಅತ್ತೆ ಮಾತನ್ನ ಅಷ್ಟೇ ಕೇಳ್ತಾಳೆ, ಜಾಸ್ತಿ ಏನು ಮಾಡೋದಿಲ್ಲ ಅನ್ನೋದು ಅವಳ ತಲೆಯಲ್ಲಿ ಫಿಕ್ಸ್ ಆಗಿಬಿಟ್ಟಿತ್ತು. ಸೊ ಅದಕ್ಕೆ ಅವಳು ನೋಡಿನೂ ಅವ್ರ ತಲೆ ತಿರುಗಿ ನೋಡಿ ಬಿದ್ದಿದ್ದನ್ನು ಸಹ ಏನು ಕೇರ್ ಮಾಡದೆ ಅಲ್ಲಿಂದ ಹಾಗೆ ಹೊರಟೋಗ್ಬಿಡ್ತಾಳೆ. ಇವ್ರು ಯಾಕೆ ಹಿಂಗೆ ಬಿದ್ದಿದ್ದಾರೆ? ನನಗೇನು, ಇವರೇ ಹೇಳಿದ್ರಲ್ವಾ ನನಗೆ ಹೇಳಿದ್ದಷ್ಟೇ ಮಾಡಬೇಕು ಅಂತ, ಇದಕ್ಕೂ ನನಗೂ ಏನೂ ಸಂಬಂಧ ಇಲ್ಲ. ಹೀಗೆ ಹೇಳಿ ಅನು ಅಲ್ಲಿಂದ ಹೊರಟೋಗ್ಬಿಡ್ತಾಳೆ. ಆಗ ಸಂಜೆ ಅನು ಗಂಡ ಮನೆಗೆ ಬರ್ತಿದ್ದಂಗೆ ಅಮ್ಮ ಹಿಂಗೆ ಬಿದ್ದಿರೋದು ನೋಡಿ ಅವನಿಗೆ ಶಾಕ್ ಆಗಿ ಓಡೋಡಿ ಬರ್ತಾನೆ.
ಅಮ್ಮ ಅಮ್ಮ ಏನಾಯ್ತಮ್ಮ?
ಅವರಮ್ಮನಿಗೆ ಒಂದು ಸ್ವಲ್ಪ ನೀರು ಕುಡಿಸಿ ಎಬ್ಸಿ ಕೂಡಿಸ್ತಾನೆ.
ಅಮ್ಮ ಏನಾಯ್ತಮ್ಮ, ಹಿಂಗೆ ಯಾಕೆ ಮಲ್ಕೊಂಡಿದ್ಯಾ? ಏನು ನಿನಗೆ ಅರಿವೇ ಇಲ್ಲ, ಆ ಥರ ಮಲಗಿಬಿಟ್ಟಿದ್ಯಾ? ಮನೇಲಿ ಅನು ಇಲ್ವಾ?
ಅಯ್ಯೋ ಇಲ್ಲ ಅಪ್ಪ, ಸ್ವಲ್ಪ BP ಜಾಸ್ತಿ ಆಗಿತ್ತು, ಅದಕ್ಕೆ ತಲೆ ಸುತ್ತಿ ಬಿದ್ದುಬಿಟ್ಟಿದ್ದೀನಿ. ಎಷ್ಟೊತ್ತಾಗಿತ್ತೋ ಏನೋ ಬಿದ್ದು, ನನಗೆ ಯಾರೂ ಎಬ್ಸೇ ಇಲ್ಲ.
ಹೌದಾ, ಇರು. ಅನು ಅನು ಬಾರಿ ಇಲ್ಲಿ.
ಹೇಳ್ರಿ, ಯಾಕೆ ಹೋಗ್ತಾ ಇದ್ರ, ಏನಾಯ್ತು?
ಅಲ್ಲ, ನಿನಗೆ ಮನೆಯಲ್ಲಿ ಯಾರಿಗೆ ಏನಾದರೂ ನಿನಗೆ ಏನು ಅನ್ಸೋದೇ ಇಲ್ವಾ? ಒಂದು ಮಾತವ್ರಿಗೆ ಎಬ್ಸೋಕೆ ಬರಲ್ವಾ ನಿನಗೆ? ತಲೆ ಸುತ್ತಿ ಬಿದ್ದು ಎಷ್ಟೊತ್ತಾಗಿದೆಯೋ ಏನೋ. ನೀನು ಒಂದು ಮಾತವ್ರಿಗೆ ಒಂದು ಗ್ಲಾಸ್ ನೀರು ಕುಡಿಸಿ ಏನಾಗಿತ್ತು ಅತ್ತೆ ಅಂತ ಕೇಳೋಕೆ ಏನಾಗಿತ್ತು ನಿನಗೆ?
ಅಯ್ಯೋ ನನಗೇನು ಗೊತ್ತು, ನಾನು ಅಲ್ಲೇ ಮಲಗಿದಾರೇನೋ ಅನ್ನೋ ಅನ್ಕೊಂಡೆ.
ಏಯ್, ಅವ್ರು ಎಲ್ಲೇ ಮಲ್ಕೊಂಡಿದ್ರೆ ನಿನಗೆ ಗೊತ್ತಿಲ್ವಾ ಅವ್ರು ಡೈಲಿ ಎಲ್ಲಿ ಮಲ್ಗ್ತಾರೆ ಅಂತ? ರೂಮ್ಗೆ ಹೋಗಿ ಮಲ್ಕೋತಿದ್ರು, ಇಲ್ಲಿ ಯಾಕೆ ಮಲ್ಕೋತಿದ್ರು? ನಿನಗೆ ಬೇಜವಾಬ್ದಾರಿತನ ಇದೆ. ನೀನು ಮೊದಲೇ ಹೇಳ್ತಿದ್ದೆಯಲ್ಲ ಅತ್ತೆ, ನೀವು ಹೇಳಿದ್ದಷ್ಟೇ ಮಾಡ್ತೀನಿ, ಹೇಳಿದ್ದಷ್ಟೇ ಮಾಡ್ತೀನಿ, ನಾನು ಜಾಸ್ತಿ ಕೆಲಸ ಏನೂ ಮಾಡಲ್ಲ ಅಂತ. ಅದಕ್ಕೆ ಇದನ್ನು ನೋಡಿನೂ ನೀನು ಸುಮ್ಮನೆ ಇರ್ಬೋದು ಅಂತ ನನಗನ್ನಿಸ್ತಿದೆ. ಅಲ್ಲ, ಮನೇಲಿ ಯಾರಿಗೆ ಏನಾದ್ರೂ ನಿನಗೇನು ಅಂತ ನೀನು ಎಷ್ಟು ಕೆಟ್ಟ ವರ್ತನೆ ಮಾಡ್ತೀಯಲ್ಲ, ನಾಳೆ ನಿನಗೆ ಏನಾದರೂ ಆದರೆ ಅವಾಗೇನು ಮಾಡಬೇಕು ಹೇಳು?
ಅಲ್ಲ ರೀ, ಅತ್ತೆ ಪದೇ ಪದೇ ಹೇಳ್ತಾರೆ ನಾನು ಹೇಳಿದ್ದನ್ನಷ್ಟೇ ನೀನು ಮಾಡಬೇಕು, ಜಾಸ್ತಿ ಏನು ಮಾಡೋ ಹಂಗಿಲ್ಲ, ಇದು ನಿನ್ನ ಮನೆ ಅಲ್ಲ, ಇಲ್ಲಿ ನಿನಗೆ ಜಾಸ್ತಿ ಏನು ಹಕ್ಕಿಲ್ಲ ಅಂತ. ಅದಕ್ಕೆ ನಾನು ಸುಮ್ಮನೆ ಆದೆ.
ಅವ್ರು ಹೇಳಿದ್ದು ಕೆಲಸದ ವಿಷಯದಲ್ಲಿ, ಮಾತಾಡೋ ವಿಷಯದಲ್ಲಿ, ಅದು ಬಿಟ್ಟು ಇಂಥವೆಲ್ಲ ವಿಷಯದಲ್ಲಿ ಅಲ್ಲ. ನಾಳೆ ಅವ್ರಿಗೆ ಏನಾದರೂ ಹೆಚ್ಚು ಕಮ್ಮಿ ಆಗಿದ್ರು ನೀನು ಸುಮ್ಮನೆ ಇರ್ತೀಯಾ? ಹಾಗಾದರೆ ನೀವಿಬ್ಬರು ರೋಡಲ್ಲಿ ಹೋಗ್ತಾ ಇರ್ತೀರಾ, ಏನಾದರೂ ಕೆಟ್ಟದ್ದೇ ಮಾತಾಡ್ತೀನಿ, ಏನಾದರೂ ಆಕ್ಸಿಡೆಂಟ್ ಆಯಿತು ಅಂದರೆ ನೀನು ಏನು ಹೇಳೋದಿಲ್ವಾ? ಸುಮ್ಮನೆ ಇದ್ಬಿಡ್ತೀಯಾ? ಹಂಗಿದ್ರೆ ಜೀವ ಹೋಗ್ತಾ ಇದ್ರು ನೀನು ಏನು ಹೇಳೋದಿಲ್ವಾ?
ಅದು ಇಲ್ಲ ರಾಜು, ಹೋಗ್ಲಿ ಬಿಡಪ್ಪ, ಅವಳಿಗೆ ಯಾಕೆ ಬೈತೀಯ? ಹೇಳಿದ್ದು ನನ್ನ ತಪ್ಪಲ್ವಾ? ನಾನು ಹೇಳಿದ್ದಷ್ಟೇ ಮಾಡು, ಹೇಳಿದ್ದಷ್ಟೇ ಮಾಡು ಅಂದಿದ್ದಕ್ಕೆ ಇವತ್ತು ಅವಳು ನನ್ನನ್ನು ಸರಿಯಾಗಿ ನನಗೆ ತರಾಟೆ ತಗೊಂಡ್ಬಿಟ್ಲು. ಇಷ್ಟು ದಿನ ಹೋಗ್ಲಿ ಬಿಡು ತಮಾಷೆಯಾಗಿ ಮಾಡ್ತಾಳೆ ಅನ್ಕೊಂಡೆ, ಆದರೆ ಈ ವಿಷಯದಲ್ಲೂ ಅವಳು ಹೀಗೆ ಮಾಡಿದ್ಮೇಲೆ ನನಗೂ ಮನಸ್ಸು ಒಡೆದು ಹೋಯ್ತು. ಅತ್ತೆ ರೀ, ನನ್ನ ಕ್ಷಮಿಸ್ಬಿಡ್ರಿ, ಇನ್ನೊಂದ್ಸತಿ ನಾನು ಈ ಥರ ಏನೂ ಮಾಡೋದಿಲ್ಲ ಆಯಿತಾ? ನಾನು ಮುನ್ನೆಚ್ಚರಿಕೆ ವಹಿಸಿ ಎಲ್ಲ ಕೆಲಸಗಳನ್ನು ಸರಿಯಾಗಿ ನಿಭಾಯಿಸ್ತೀನಿ.
ಅಲ್ಲ, ನಿಮ್ಮ ಮನೆಯವ್ರಿಗೆ ಬುದ್ಧಿ ಇಲ್ವಾ? ನಿಮ್ಮ ತಂದೆ ತಾಯಿಗೆ ಮಕ್ಕಳಿಗೆ ಒಳ್ಳೆ ಸಂಸ್ಕಾರ ಕಳಿಸ್ಬೇಕು, ಗಂಡನ ಮನೆಗೆ ಹೋದ್ಮೇಲೆ ಹೆಂಗೆ ಜೀವನ ಮಾಡಬೇಕು, ಮನೆತನನ ಹೆಂಗೆ ನಿಭಾಯಿಸ್ಬೇಕು ಅನ್ನೋದು ನಿಮಗೆ ಹೇಳಿಕೊಟ್ಟಲ್ವಾ ಅವರು? ಯಾಕೆ ಹೀಗೆ ಮಾಡ್ತೀರಾ? ಒಬ್ಬರು ಜೀವ ಹೋದರೆ ಏನು ಆಟನ ಅದು?
ರೀ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಅತ್ತೆ, ನನ್ನ ಕ್ಷಮಿಸ್ಬಿಡಿ ಅತ್ತೆ, ಇನ್ನೊಂದ್ಸತಿ ಈ ಥರ ಏನೂ ಆಗೋದಿಲ್ಲ, ನಾನು ಚೆನ್ನಾಗಿರ್ತೀನಿ ಆಯಿತಾ? ಬನ್ನಿ ಅತ್ತೆ, ಹಾಸ್ಪಿಟಲ್ಗೆ ಹೋಗೋಣ. ಆಯಿತು ಬಿಡಮ್ಮ, ಸರಿ. ನಿನಗೇನೋ ಇನ್ನೂ ಹುಡುಕ್ತನ, ಅದಕ್ಕೆ ಹೀಗೆ ಮಾಡಿದ್ಯಾ? ಇನ್ನು ಮುಂದೆ ಚೆನ್ನಾಗಿ ಮನೇನ ನಿಭಾಯಿಸ್ಕೊಂಡು ಹೋಗು ಅಷ್ಟೇ.
ನಮ್ಮಮ್ಮ ಆಗಿದ್ದಕ್ಕೆ ನಿನ್ನನ್ನು ಕ್ಷಮಿಸಿದ್ದಾರೆ. ಬೇರೆ ಯಾರಾದರೂ ಆಗಿದ್ರೆ ಇಷ್ಟೊತ್ತಿಗೆ ಏನು ಮಾಡ್ತಿದ್ರೋ ಏನೋ ಗೊತ್ತಿಲ್ಲ. ಇನ್ಮೇಲಾದರೂ ನೆಟ್ಟಿಗಿರೋದು ಕಲಿ.
ಸರಿ ರೀ, ಆಯಿತು.
ಇಷ್ಟೆಲ್ಲ ಆದಮೇಲೆ ಅನು ತನ್ನ ಸಂಸಾರನ ಚೆನ್ನಾಗಿ ನಿಭಾಯಿಸ್ಕೊಂಡು ಹೋಗ್ತಾಳೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ನಮ್ಮ ಸ್ಟೋರಿ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಯಾರ್ಯಾರು ಮಾಡ್ಕೊಂಡಿಲ್ವೋ ಮಾಡಿಕೊಂಡು ವಿಡಿಯೋಸ್ ನೋಡಿ. Thank you.